Ekalavya.
ಆಚಾರ್ಯ, ತಂದರಿದೋ ಚಾಪಮನ್ ಏನ್ ಬೆಸಸು ತೋರ್ದ ಪೆನ್.
ತೋರ್ವತ್ಸ, ಕಣ್ತರಿಯತ ಕಾಣ್ಬೇ ನಿನ್ನ ಆ ಬಿಲ್ಜಾಣ್ಮೆಯನ್.
ನೀನ್ ಕೊಟ್ಟುದಾ ಜಾಣ್ಮೆ ನನ್ನದೆಂತಕ್ಕು?
ನಮ್ಮ ಭಕ್ತಿಗೆ ಮೆಚ್ಚುವ ಸಚ್ಚಿದಾನಂದಮೇ ಜಗದ್ಗುರು. ಬೇರೆ ಗುರು ಉಂಟೆ? ನರಗುರು ನಿಮಿತ್ತ ಮಾತ್ರನ್.
ಅಂತಪ್ಪುಡ ಚಿಚ್ಚಕ್ತಿ ಪರೆಯಕ್ಕೆ ಪಾತ್ರನ ಪಾತ್ರನು ಪೂಜ್ಯನ್, ನಿಮಿತ್ತ ಮಾತ್ರನು. ಪೂಜ್ಯ ಪೇಳ್ ಒದಗೆ ಇಲ್ಲದೆ ನೀರ್ ಬರಿದು ಬರ್ಕುಮೆ ನಾವು ಕರೆವ ತಾಣಕ್ಕೆ. ಬೆಸಸು ತೋರ್ಪೆನ ನೀನ್ ಕಲಿಸಿದ ಧನುರ್ವಿದ್ಯೆಯನ್.
ಹ್ಮ್ ಕಾಣ್ಬುದೇನಾ ಗಗನ ಪಕ್ಷಿ?
ಮುಗಿಲಾಚೆ ಮರೆ ಹೋದುದ ಚುಕ್ಕಿ.
ಮರೆಯಾದೊಡೇನ್ ಕಣ್ಣಿಗೆ ಕೇಳುವುದರ ಹುಲಿ?
ಆ ಎನಿತು ಸವಿ ಆರ್ಯ, ಅದನೆಂಬರ್ ಪೊಂಗುಳಿ ಎಳವೆಯಿಂದ ದನಿಯನ್ನೆನಿತೋ ಸೂಳ್ ಕೇಳಿ ಹೆನ್. ಅಯ್ಯನೊಡನ ತಿಪ್ಪ ತಿಪ್ಪಂ ಪಲ್ತೆ ಇಟ್ಟು ಮಲೆ ತಲೆಯ ನಲೆ ಒಂದು ನವಿರ್ ನಿಮಿರಿ ಕೇಳಿ ಹೆನ್. ಮತ್ತೆನಿತೋ ಸೂಳದಕ್ಕೆ ಮಾರುಲಿಯ ಕೊಡುವಂತೆ ಕರೆದು ಕರೆ ಅಣಿಕಿಸೇನ್ ಆನದನ್. ಆದೊಡಂ ಆರಿಸುವೆನೇಗಲು ಮದುವೆ ಮೊದಲೆಂಬವೋಲ್.
ಹೆಚ್ಚು ಕೆಡವದನ್.
ಆಗದಾಗದು ಆರ್ಯ.
ಕಾಣದಿದ್ದೊಡಮೇನ್ ಕಣ್ಣಿಗೆ ಕೇಳುವುದರ ಹುಲಿ? ಶಬ್ದವೇದಿ ವಿದ್ಯೆಯನ್ ಅರಿವೆಯಂತೆ ನೋಳ್ಪಂ.
ಇದೇನಿದಾರ್ಯ ಅರಿಯದೊನಲ್ಲಾಡುತ್ತಿರ್ಪೈ?
ನೋಳ್ಪಂ ನಿನ್ನ ವಿದ್ಯಾ ಸಾಮರ್ಥ್ಯಮಂ. ಇಸು Ekalavya.
ಅಪರಾಧಮಿಲ್ಲದ ಸಾಧುವಂ ಕೊಲಲ್ ಕಲ್ತು ಆಚಾರ್ಯ, ಆ ವಿದ್ಯೆಯನ್ ನೀನಿತ್ತು ನನಗೆ ಮುನಿಗುಂ ಮಂತ್ರಾಧಿದೇವತೆ ಮೇನ್ ದಿವ್ಯ ವಿದ್ಯಾಬಲದಿ ಪಾಪ ಕಾರ್ಯವನ್ನೆಸಗೆ ಧರ್ಮಂ ಮೃತಚ್ಯುತ ನನಗೆ ತಾನುಗ್ರಮಕ್ಕು ಮೇ ಆತ್ಮಹಾನಿಯಂ ಸರ್ವನಾಶಮಕ್ಕು. ತಾಮದನೆಲ್ಲ ಮಂ ಬಲ್ಲಿರಾದೊಡಂ ನನಗಿದು ಪರೀಕ್ಷೆಯಂತೆ ಈ ಹೊಲ್ತು.
ಪುಣ್ಯವಂತ ನೀನ್ Ekalavya. ನೀನು ಬರ್ದುಕಿದೈ, ನೀನು ಬರ್ದುಕಿ ನನ್ನನ್ನು ಬರ್ದುಕಿಸಿದೈ. ಈ ಪರೀಕ್ಷೆ ನಿನಗಲ್ತು, ನನಗುಂ ಕಣ.
ಗುರುವಿಗೆ ನಾವುದೋ ಪರೀಕ್ಷೆ, ಶಿಷ್ಯಾಭ್ಯುದಯ ಮಲ್ತೆ.
ಶಿಷ್ಯರಿರುವೋರ್ ತಮ್ಮ ತಮ್ಮೋಳ್ ಪುರುಡಿಸಲ್, ಓರ್ವನೇಳ್ಗೆಗೆ ಮತ್ತದೋರ್ವನ್ ಕರುಬಲ್.
ಛೀ! ಕರುಬೆ ಕೀಳ್ತನ. ಅದರೊಳು ಗುರುವ ತೋರ್ವಂಗಿರುವರು ಶಿಷ್ಯರನೇ, ಅವರ್ ಸೋದರರ್. ಸೋದರನ್ ಸೋದರನೇಳ್ಗೆಗೆ ನಲಿಯವೇಳ್ಕು. ಅವನೇಳ್ಗೆ ಇವನೇಳ್ಗೆ ಎಲ್ತೆ, ಅವನ ಬಲಮಿವನ ಬಲಮಲ್ತೆ, ಅವನ ಉನ್ನತಿ ತನಗೂ ಮುನ್ನತಿ ಎಲ್ತೆ.
ಅಂತಪ್ಪ ಶಿಷ್ಯನಂ ಪಡೆದ ಗುರು ಸುಕೃತಿದನ್. ಆ ಸುಕೃತಂ ಎನ್ನದಲ್ತು.
ಆಚಾರ್ಯ, ನಿಂತಪ್ಪ ಸಂಕಟಕ್ಕೆ ನಾನಾಗದಿರ್ಕೆ ಕಾರಣಂ?
ನೀನಲ್ತು, ನಿನ್ನಿಂದ ಮಾ ಕಾರಣಂ.
ಆಚಾರ್ಯ, ನಿನ್ನ ಕೃಪೆ ನನ್ನ ಹೃದಯದೊಳಿ ನಿತ್ತಾದೊಡಂ ತಾವಿರದು ಅಂತಪ್ಪ ಕರುಬೆಂಬ ಪೇಸಿಂಗೆ.
ಬಲ್ಲೆನ್ ವತ್ಸ, ಅದಕ್ಕಾಗಿಯೇ ಈ ಸಂಕಟಂ.
ಅದಕ್ಕೆ ಪರಿಹಾರ ನಿನ್ನ ಧೀನ ಮಿರ್ಪೊಡೆ ಸಮರ್ಪಿಸುವೆ ನನ್ನ ಸರ್ವಸ್ವಂ ನಿನ್ನಡಿಗೆ ಗುರುದೇವ.
ನಿನ್ನದೀನಮೊಂದಿರ್ಪುದಾದೊಡಂ.
ಸಮರ್ಪಿಸುವೆ ನನ್ನ ಸರ್ವಸ್ವಂ ನಿನ್ನಡಿಗೆ. ಆವುದಾದೊಡ ಮದನ್ ಬೆಸಸು ಆಚಾರ್ಯ.
ಕಟುಕನಂ ಬೆಂಬಿಳಿ ಹಿಡಿದು ಪೋಪ ಕುರಿಯಂತೆ ನಡೆಯದಿರಿ Ekalavya.
ನೀನ್ ಕಟಕನು ಮಲ್ತು, ನಾನ್ ಕುರಿ ಮಲ್ತು ಆಚಾರ್ಯ.
ನೀನು ಕುರಿಯಹುದು, ನಾನಂತೂ ಕಟುಕನೇ ದಿಟಂ. ನಂಬಿದವನ ಕೊರಳ ಕೊರೆವ ಕಚ್ಚಮಂ ಕೈಕೊಂಡು ಬಂದಿಹೆನ್.
ಆ ಹೊಣೆ ಅದೇ ನಿಲ್ಪೊಡಂ ನಿನ್ನ ದಾರ್ಯ. ನೀ ನೀವ ಪೊರೆಯಂ ಪೊರುವುದೆನಗೆ ಕಾರ್ಯ.
ಅಂದು ಆ ಪಾಂಡುಪುತ್ರನಿಗೆ ಶಬ್ದವೇದಿ ವಿದ್ಯೆಯಂ ಮೆರೆದು ಸಿಲ್ಕಿಸಿದೆ ನನ್ನೀ ಧರ್ಮ ಸಂಕಟಕ್ಕೆ.
ಕರುಬಿದನೆ ಕರುಬಿದನೆ ನನಗೆ ಆ ಕ್ಷತ್ರಿಯೋತ್ತಮನ್.
ನೀನರಿಯೆ ಆದೊಡಂ ನನಗಾಯ್ತು ಆ ವಚನ ಭಂಗಂ.
ವಚನಮೇನ್ ಭಂಗಮೇನ್ ವಚನ ಭಂಗಮೇನ್ ಬೆಸಸು ಪರಿಹಾರಮನ್ ಪರಿಹಾರಮಿರ್ಪೊಡೆ. ಅದಿಲ್ಲದಿರೆ ಪ್ರಾಯಶ್ಚಿತ್ತಮನ್.
ನಾಚುತಿಹುದಾಣನ ಅಲ್ಪಂ ಈ ಜಿಹ್ವೆ.
ನನ್ನ ಗುರುವಿನ ಜಿಹ್ವೆ ಯಾರಿದ್ರೆ ಗುರುವಕ್ಕುಂ ಆಗದಲ್ಪಂ ಅದೆಂದಿಗೂ.
ಅದು ದಿಟಮೆ. ಅಲ್ಪಮಲ್ತ ನಾನ್ ಕೇಳುವ ದಕ್ಷಿಣೆ.
Ekalavya ನ ಕೊಡುವ ಕಾಣಿಕೆಗಲ್ಪತ್ತು ಮೊದಗದಿರ್ಕೆ.
ನೀನ್ ಕೇಳುವುದು ಮಿಗಿಲ್ ನಿನ್ನ ಹರಿಣತಿಂ.
ಧರ್ಮಮೋ ಸತ್ಯಮೋ ಪೌರುಷಮೋ ಪ್ರಾಣಕ್ಕಿನ್ಮಿಗಿಲಾವುದಿನ್.
ಬೆರಳ್ ಪೇರ್ಬೆರಳ್, ನಿನ್ನ ಬಿಲ್ವಿದ್ಯೆ ಗುಸಿರಾಗಿರ್ಪ ಪೇರ್ಬೆರಳ್. ಬಾಣಮಂ ಪಿಡಿದು ಸಿಂಜಿನಿಗುಯ್ವ ಪೇರ್ಬೆರಳ್.
ನಾನೇ ನಾ.
ಕೆಮ್ಮದಿದ್ದಪೆ ಏಕೆ? ದುಮ್ಮಾನಮೋ ವತ್ಸ?
ದುಮ್ಮಾನ ಮಲ್ತು ಆಚಾರ್ಯ. ಪೋದಿರುಳ್ ಕಂಡ ಕನಸೊಂದನ್ ನೆನೆಯುತ್ತಿರ್ದೆ.
ಆ
ಕೇಳಾರ್ಯ, ಸರ್ವವು ನಿನಗಾಂ ಸಮರ್ಪಿಸಲ್ ಮನದಂದೆ ನೀ ಬೆರಳ್ ಅದೇನ್ ಪಿರಿದಲ್ತು ಪೆರ್ ಬೆರಳ್ ತಾನಾದೊಡ Arjuna ತೃಪ್ತನಪ್ಪನೇ ಆರ್ಯ ನನ್ನೀ ಬೆರಳೊಂದರಿನ್.
ಆ
ಪೋದಿರುಳ್ ಕಂಡೆ ಕನಸಿನೊಳೋರ್ವ ನೀಲಾಂಗನಂ ಹೆಡೆ ಎತ್ತಿದೆರಡು ಸರ್ಪಗಳ್ಳವನ ತೋಳ್ಗಳು.
ಆ
ಕೇಳ್ದನಾತನ್ ತನಗೆ ಕೊರಳೇ ಬಲಿಬೇಕೆಂದು. ಕೊಳ್ಳೆಂದೆ ನಾನ್ ಕೊರಳನೇ ಬಲಿ ಇತ್ತವನ್ ಬೆರಳೊಂದ ನೀಯ ಲಂಜುವನೇ ತೃಣಕೆಣೆಯಲ್ತೆ.
ನೇ ನೇ ನಾ
ಹೋದಿರುಳು ನೀನ್ ಕಂಡುದೇನಾ ಕನಸು ಪೇ?
ಆ ಆ ಆ ಆ ನಿದ್ದೆಯೋಳಲೆಯುತ್ತಿರ್ದೆ ಕನಸಿನೋರ್ ಕಾಡಿನೋಳ್ ಕನಸಿನೋ ಕಾಡಿನೋಳ್ ಕನಸಿನೋರ್ ಕಾಡಿನೋಳ್
ಕೇಳುವುದೊಂದೇ ನಾ ಕೊರಲ್.
ಓಡಿದೆನ್
ಓಡಿದೆ.
ನೋಡಿದೆನ್ ಹೇ
ಕಂಡೆ ಆಕ್ರಮಿಸಿದಂತ ಪುಲಿಯಂ ಕಿಂತ ಕತ್ತಿಯ ಪಿಡಿದು ಮೇಲ್ವಾಯ್ದೆ. ಪೊರೆಗೆ ಗುರಿ ಇಟ್ಟಿ ಇರಿದೆನದನ ನೆತ್ತರ್ ಬುಗ್ಗಿ ಚಿಮ್ಮವಳು. ಒಡನೆ ಪುಲಿ ಮರೆಯಾದುದರ ಮೇಯ ಮೂಡಿ
ನಿಂದನೋರ್ವನ್ ನೀಲದೇಹಿ ನೀಲದೇಹಿ ನೀಲದೇಹಿ
ಕುಣಿದುದು ನವಿಲ್ ತಲೆಯ ಮೇಲೆ ಹೆಡೆ ಎತ್ತಿ ದುರ್ಗಗಳ ತೋಳ್ಗಳು.
ತೂಗಿದವು ಭುಜದೇಶದಿಂಪೊಣ್ಮಿ
ಕಂಡೊಡನೆ
ವೈರಂ ಮಾಂದುದೆನಗೆ.
ಸಂಚರಿಸಿತಾತ್ಮ.
ಪೂಜ್ಯ ಭಾವಂ.
ಆ, ನಲಿಯುತ್ತಾ ನಲಿ ನಲಿಯುತ್ತಾ
ಕೈ ಮುಗಿದು ಕೇಳಿದೆ, ನೀನಾ ಮಹಾತ್ಮ?
ಹೇ
ನಾ ನಿನ್ನ ಪರಮಾತ್ಮ. ನಿನ್ನ ಕೊರಳ ನಪ್ಪಲ್ಕೆಂದು ಮೈ ತೋರ್ದ ನೀ ಪಣಿಗಳೆನ್ನ ತೋಳ್.
ಹೆದರಿಕೆಗೆ ಬದಲೆನಗೆ ಮೋಹ ಮುಕ್ಕಿದುದವನ ಮೇಲೆ. ಕೊಳ್ ಕೊಳ್ಳೆನ್ನ ಸರ್ವಸ್ವಮುಂ ಎಂದವನೆದೆಗೆ ನುಗ್ಗಿದೆ.
ಬಿಗಿದಪ್ಪಿ ಸುತ್ತಿದವು ಕೊರಳಂ ಆ ಸರ್ಪ ಬಾಹುದ್ವಯಂ. ಹೇ.